ಸರ್, ಇಲ್ಲಿ ನಾವು ಬ್ರೂಕೋಲಿ ಬೆಳೆನ ಬೆಳೀತಾ ಇದ್ದೀವಿ ಸರ್. ಇದು ಒಂದು ಎಕರೆಗೆ ಒಂದು ಐದು ಟನ್ ಬರ್ಬೋದು ಸರ್, ಐದರಿಂದ ಆರು ಟನ್ ಒಳಗಡೆ ಬರುತ್ತೆ. ಎಂಬತ್ತರಿಂದ ತೊಂಬತ್ತು ದಿನದ ಬೆಳೆ ಆಗಿದೆ,
ಹಾ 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 ಎಂಬತ್ತರಿಂದ ಎಂಬತ್ತ ತೊಂಬತ್ತು ದಿನದಲ್ಲಿ ಕಟಿಂಗ್ ಬಂದ್ಬಿಡುತ್ತೆ.
ಕಟಿಂಗ್ ಬರುತ್ತೆ. ಈ ಟೈಮ್ಗೆ ಇವಾಗ ಒಂದು ಎಪ್ಪತ್ತು ರೂಪಾಯಿ ಈ ರೇಂಜಲ್ಲಿ ಇದೆ.
ಹಾ, ಎಪ್ಪತ್ತು ರೂಪಾಯಿ
ಒಂದು ಲಕ್ಷದ ಎಂಬತ್ತು ಸಾವಿರ ಆಗುತ್ತೆ. ಅದೇ ಎಪ್ಪತ್ತು ರೂಪಾಯಿ ಅಂತಿದ್ದಾಗ ಡಬಲ್ ಆಗುತ್ತೆ.
ಹಾ. ಓ
ಮೇಂಟೈನ್ ಮಾಡ್ಕೊಂಡು ನಾವು ಕಾಪಾಡ್ಕೋಬೇಕು. ನೀರು ಹಿಂಗೋ ಮಣ್ಣಾದ್ರೆ ತುಂಬಾ ಒಳ್ಳೇದು ಸರ್. ನೀರು ಒಂದೂವರೆ ಅಡಿ ಒಂದು ಮುಕ್ಕಾಲು ಅಡಿ ಹೈಟ್ ಬೆಳೀತೆ. ನಾನು ಹಾಕಿ ನಮ್ಮ ಸುತ್ತಮುತ್ತ ಯಾರು ಹಾಕಿಲ್ಲ ಇದನ್ನ ಸದ್ಯಕ್ಕೆ, ನಾನೇ ಎಲ್ಲೂ ಹಾಕಿಲ್ಲ, ನಾನೇ ಫಸ್ಟ್ ಪ್ರಥಮ ಬಾರಿಗೆ ಹಾಕಿರೋದು ಇದನ್ನ.
ಓ ನಿಮ್ ಸುತ್ತಮುತ್ತ ಭಾಗದಲ್ಲಿ ಎಲ್ಲ ಹಾಕಿಲ್ಲ. ಹಾ. ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಶೂಟಿಂಗ್ ಕೃಷ್ಣ. ನಾವಿವತ್ತು ಮೈಸೂರಿನ ಐರಳ್ಳಿ ಗ್ರಾಮದಲ್ಲಿ ಇದ್ದೀವಿ. ಸೊ ಈ ಗ್ರಾಮದಲ್ಲಿ ಒಬ್ಬ ಪ್ರಗತಿಪರ ರೈತ Broccoli farming ಮಾಡಿ ಅತಿ ಹೆಚ್ಚು ಲಾಭನ ಮಾಡ್ತಾ ಇದ್ದಾರೆ. ಸೊ ಇದು ಹೂಕೋಸಿನ ಒಂದು ತಳಿಯಾಗಿದ್ದು ಇದು ಗ್ರೀನ್ ಕಲರ್ ಅಲ್ಲಿ ಇರುತ್ತೆ. ಇದಕ್ಕೆ ಇದರದೇ ಆದಂತ ಒಂದು ಮಾರ್ಕೆಟಿಂಗ್ ಇದೆ. ಅತ್ಯುತ್ತಮ ಒಂದು ಆದಾಯವನ್ನ ಕೂಡ ಮಾಡಬಹುದು ರೈತರು ಇದನ್ನ ಬೆಳೆದ್ರೆ. ಆದ್ರೆ ಇದನ್ನ ಬೆಳೆಯುವ ರೀತಿಯನ್ನ ನಾವು ತಿಳ್ಕೊಬೇಕಷ್ಟೇ. ಸೊ ಇದು ಬೇರೆ ದೇಶಗಳಲ್ಲಿ ಒಂದು ಒಳ್ಳೆಯ ಮಾರ್ಕೆಟಿಂಗ್ ಇದೆ, ಒಂದು ಒಳ್ಳೆಯ ಬೆಲೆ ಇದೆ. ಆದ್ರೆ ಇದನ್ನ ಬೆಳೆಯುವ ರೀತಿ ಹೇಗೆ, ಯಾವ ರೋಗಗಳು ಇದಕ್ಕೆ ಬರುತ್ತೆ, ಯಾವ ಮಣ್ಣಿನಲ್ಲಿ ಇದನ್ನ ಬೆಳಿಬೇಕು, ಯಾವ ಆರೋಗ್ಯದ ಅಂಶಗಳನ್ನ ಹೊಂದಿದೆ, ಹಾಗಾಗಿ ಇದನ್ನ ಪ್ರತಿಯೊಬ್ಬರು ಕೂಡ ಸೇವನೆ ಮಾಡ್ತಾರೆ. ಹಾಗಾಗಿ ಇದು ಬೇರೆ ದೇಶಗಳಲ್ಲಿ ತುಂಬಾ ಬೇಡಿಕೆ ಇದೆ. ಆದರೆ ಇದನ್ನ ನಮ್ಮ ಕರ್ನಾಟಕದಲ್ಲಿ ಬೆಳಿಬಹುದಾ ಅಥವಾ ನಮ್ಮ ಪ್ರಾದೇಶಿಕ ವಾತಾವರಣಕ್ಕೆ ಇದು ಹೊಂದಿಕೊಳ್ಳುತ್ತಾ ಅನ್ನುವ ವಿಚಾರಗಳನ್ನ ನಾವು ಹೇಳ್ತಾ ಹೋಗ್ತೀವಿ. ಅಕ್ಕಿ ಅನ್ನುವ ಒಂದು ತಳಿಯನ್ನ ಬೆಳೆದು ಅತ್ಯುತ್ತಮ ಲಾಭ ಮಾಡ್ತಾ ಇದ್ದಾರೆ. ಸೊ ಈ ವಿಚಾರಧಾರೆಗಳನ್ನ ನಾವು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಪರಿಚಯ ಮಾಡಿ ಸರ್.
ಸರ್, ನನ್ನ ಹೆಸರು ಯೋಗೀಶ್ ಅಂತೇಳಿ, ಐರಳ್ಳಿ ಎಂಬ ಗ್ರಾಮ.
ಹಾ ಸರ್. ಹಾ,
ಸರ್, ಇಲ್ಲಿ ನಾವು ಬ್ರೂಕೋಲಿ ಬೆಳೆನ ಬೆಳೀತಾ ಇದ್ದೀವಿ
ಓಕೆ ಸರ್. ಸರ್ ಟೋಟಲ್ ಎಷ್ಟು ಈ ಜಾಗದಲ್ಲಿ ಇದೆ ಇದೆ ಸರ್?
ಸರ್. ಇವಾಗ ನಾವು ಇದು ಒಂದು ಎಕರೆ ಜಾಗದಲ್ಲಿ ಇದೆ.
ಹಾ
ನಾವು ಅಲ್ಲಿಗೆ ಒಂದು ಎಕರೆಗೆ ಹದಿನಾರು ಸಾವಿರ ನಾಟಿ ಪೈರು ನಾಟಿ ಮಾಡಿದೀವಿ ಸರ್.
ಹಾ ಹಾ ಹದಿನಾರು ಸಾವಿರ ಸರ್. ಯಾವ ತರ ಸರ್, ಯಾವ ತಳಿ ಅಂತ ನೋಡ್ಬೋದು ಸರ್ ಇದನ್ನ?
ನಾವು ಹಾಕಿರೋದು ಬಂದು ಲಕ್ಕಿ ಅಂತ ಸರ್.
ಹಾ ಹಾ ಇನ್ನು ಬೇರೆ ಬೇರೆ ತಳಿಗಳು ಅಂದ್ರೆ?
ಬೇರೆ ತಳಿ ಸರ್ ನಾಮದಾರಿ ಇದೆ, ಲಕ್ಕಿ ಇದೆ, ಇನ್ನು ತುಂಬಾ ಬೇರೆ ಬೇರೆ ತಳಿಗಳಿದೆ ಸರ್ ಇದು.
ಹಾ ಹಾ ಓಕೆ ಸರ್, ಇದನ್ನ ಬೀಜ ನಾಟಿ ಮಾಡ್ಬೇಕಾ ಸಸಿ ಯಾವ ತರ ತರ?
ಇಲ್ಲ ಸರ್, ಬೀಜ ನಾಟಿ ಇಲ್ಲ ಸರ್. ಇದು ಇದನ್ನ ನರ್ಸರಿ ಕೊಡ್ಬೇಕು ಸರ್. ಸೀಡ್ ತಗೊಂಡು ನರ್ಸರಿ ಕೊಡ್ತೀವಿ.
ಹಾ ಹಾ
ಅಲ್ಲಿ ಟ್ರೈಲ್ ಹಾಕಿ ಇದನ್ನ ನಾಟಿ ಮಾಡ್ತಾ ಬೀಜನ ಒಟ್ಲಾಕ್ತಾರೆ ಅವರು.
ಹಾ
ಅಲ್ಲಿಂದ ಟ್ವೆಂಟಿ ಫೈವ್ ಡೇಸ್ ಆಗುತ್ತೆ ನಮಗೆ ಮತ್ತೆ ಪೈರು ಅವ್ರು ಕೊಡೋದ್ರೊಳಗಡೆ ಇಪ್ಪತ್ತೈದು ದಿನಗಳಾಗುತ್ತೆ.
ಹಾ
ಇಪ್ಪತ್ತೈದು ದಿನದ ನಂತರ ನಾವು ತಂದು ನಮ್ಮ ಜಮೀನಲ್ಲಿ ಒಂದು ಟೂ ಡೇಸ್ ಇಟ್ಕೋತೀವಿ.
ಹಾ
ಅಂದ್ರೆ ಬಿಸಿಲು ಅಲ್ಲೆಲ್ಲ ನರ್ಸರಿ ಒಳಗಡೆ ಇರೋ ಕಾರಣದಿಂದ ತಂದು ಇಲ್ಲಿ ನಾವು ಬಿಸಿಲು ಒಂದ್ ಎರಡು ದಿವಸ ಇಟ್ಕೊಂಡು ನಮ್ಮ ವಾತಾವರಣಕ್ಕೆ ಅಡ್ಜಸ್ಟ್ ಆಗಲಿ ಅಂತ ಮೂರನೇ ದಿವಸಕ್ಕೆ ನಾಟಿ ಮಾಡ್ಕೋತೀವಿ ಸರ್.
ಹಾ ಓಕೆ ಓಕೆ ಸರ್, ಎಷ್ಟು ಅಡಿಗೆ ನಾಟಿ ಮಾಡ್ಬೇಕು ಸರ್ ಇದನ್ನ?
ಹಾ ಸರ್, ಇದು ಬೆಡ್ಡಿಂದ ಬೆಡ್ಗೆ ಸರ್ ಎರಡು ಅಡಿ ಡಿಸ್ಟೆನ್ಸ್ ಇರುತ್ತೆ.
ಹಾ.
ಗಿಡದಿಂದ ಗಿಡಕ್ಕೆ, ಬುಡದಿಂದ ಬುಡಕ್ಕೆ ಒಂದು ಕಾಲಡಿ.
ಒಂದು ಕಾಲಡಿ. ಓಕೆ ಸರ್, ಇದಕ್ಕೆ ಯಾವ ತರ ಗೊಬ್ಬರ ಔಷಧಿಗಳನ್ನ ಸ್ಪ್ರೇ ಮಾಡ್ಬೇಕಾಗುತ್ತೆ?
ಸರ್, ಇದಕ್ಕೆ ಗೊಬ್ಬರಗಳಂತ ಬಂದಾಗ ಬೆಡ್ಗೆ ಫರ್ಟಿಲೈಸರ್ಗಳನ್ನ ಹತ್ತು ಇಪ್ಪತ್ತಾರು ಡಿ ಎ ಪಿ ಈ ತರ ಕೊಟ್ಕೋಬಹುದು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಈ ತರ ಎಲ್ಲ ಕೊಟ್ಕೊಂಡು ಬೆಡ್ಗಳನ್ನ ಮಾಡ್ಕೋಬಹುದು.
ಹಾ. ಹಾ ಹಾ ಹಾ
ಅದಾದ ನಂತರ ವಾಟರ್ ಸೆಲೆಬಲ್ ಕೊಟ್ಕೋಬಹುದು ಸರ್.
ಸರ್, ಇದನ್ನ ನಾಟಿ ಮಾಡೋಕ್ಕಿಂತ ಮುಂಚೆ ಮಣ್ಣನ್ನ ಹದಗೊಳಿಸ್ಬೇಕಲ್ಲ, ಅದು ಯಾವ ತರ ಇರುತ್ತೆ, ಅದ್ ಮಾಡ್ಬೇಕಾ?
ಹಾ ಸರ್, ಮುನ್ನಂದ್ರೆ ಉಳುಮೆ ಮಾಡ್ಕೊಂಡು ರೋಟ್ರಿ ಹೊಡೆದು ಎಲ್ಲ ಭೂಮಿನ ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿರ್ಬೇಕು. ಅದಾದ ನಂತರ ಬೆಡ್ ಮಾಡ್ಕೊಂಡು ನಾಟಿ ಮಾಡ್ಕೊಳ್ಳೋದು ಸರ್.
ಹಾ ಹಾ
ಅಂದ್ರೆ ಇದನ್ನ ಸ್ಪ್ರಿಂಕ್ಲರ್ ಅಲ್ಲಿ ಬೆಳೆಯೋದು ಒಂದ್ ಸ್ವಲ್ಪ ಸೂಕ್ತ ಅಲ್ಲ.
ಸೂಕ್ತ ಅಂತನಾ? ಓಹೋ ಓಕೆ
ಹಾ, ಡ್ರಿಪ್ ಅಲ್ಲಿ ಬೆಳೆದ್ರೆ ಒಳ್ಳೇದು ಸರ್ ಇದನ್ನ.
ಹಾ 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 ಡ್ರಿಪ್ಪಲ್ಲೇ ಬೆಳಿಬೇಕು ಇದನ್ನು.
ಹಾ, ಅಂದ್ರೆ ಈ ಸ್ಪ್ರಿಂಕ್ಲರ್ ಎಲ್ಲ ಬೆಳೆದ್ರೆ ಒಂದ್ ಸ್ವಲ್ಪ ರೋಗಗಳು ಜಾಸ್ತಿ ಆಗ್ಬಿಡುತ್ತೆ, ಇದಕ್ಕೆ ಫಂಗಿಸೈಡ್ಸ್ ಜಾಸ್ತಿ ಆಗ್ಬಿಡುತ್ತೆ.
ಹಾ ಹಾ ಓಕೆ
ಗಿಡ ಸಾಯೋದು, ಬುಡ ಕುಳಿಯೋ ರೋಗ ಈ ತರದ್ದೆಲ್ಲ ಜಾಸ್ತಿ ಆಗ್ಬಿಡುತ್ತೆ
ಓಕೆ ಸರ್, ಇದು ಎಷ್ಟು ದಿನದ ಬೆಳೆ ಅಂತ ನೋಡ್ಬೋದು ಸರ್ ನೀವು?
ಸರ್. ಇದು ಎಂಬತ್ತರಿಂದ ತೊಂಬತ್ತು ದಿನದ ಬೆಳೆ ಆಗಿದೆ.
ಹಾ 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 ಎಂಬತ್ತರಿಂದ ಎಂಬತ್ತ ತೊಂಬತ್ತು ದಿನದಲ್ಲಿ ಕಟಿಂಗ್ ಬಂದ್ಬಿಡುತ್ತೆ.
ಕಟಿಂಗ್ ಬರುತ್ತೆ
ಇದ್ರ ಮಾರ್ಕೆಟಿಂಗ್ ಯಾವ ತರ ಸರ್ ಇರುತ್ತೆ?
ಸರ್. ಮಾರ್ಕೆಟಿಂಗು ಇದು ಮೈಸೂರಲ್ಲೂ ಇದೆ, ಬೆಂಗಳೂರಲ್ಲೂ ಇದೆ.
ಹ್ಮ್. ಹ್ಮ್ ಹ್ಮ್
ಆ ತೊಂದರೆ ಇಲ್ಲ ಸರ್ ಮಾರ್ಕೆಟಿಂಗ್ ಇದಕ್ಕೆ.
ಮಾರ್ಕೆಟಿಂಗ್ ಮಾಡ್ಬೋದು. ಇದು ಕೆಜಿ ತರ ಮಾರ್ತಾರ, ಯಾವ ತರ?
ಹೌದೌದು ಸರ್, ಕೆ ಜಿನೇ
ಕೆಜಿಗೆ ಎಷ್ಟು ಸಿಗ್ಬೋದು ಸರ್ ರೈತರಿಗೆ?
ಸರ್. ಇದು ಫಿಕ್ಸೆಡ್ ಇಲ್ಲ ಸರ್, ಇದು ಸಹ ಯಾವುದೇ ರೀತಿ ಫಿಕ್ಸೆಡ್ ಇಲ್ಲ ರೇಟು.
ಹಾ. ಹಾ
ಜಾಸ್ತಿನೂ ಇರುತ್ತೆ, ಕಡಿಮೆನೂ ಇರುತ್ತೆ
ಕಡಿಮೆನೇ ಇರುತ್ತೆ. ಒಂದು ಅಂದಾಜು ಲೆಕ್ಕಾಚಾರದಲ್ಲಿ ನಿಮ್ಗೆ ಎಷ್ಟು ಸಿಗಬಹುದು ಸರ್?
ಸರ್. ಈಗ ನಮ್ದು ಬೆಳೆ ಬ ಈ ಟೈಮ್ಗೆ ಒಂದು ಎಪ್ಪತ್ತು ರೂಪಾಯಿ ಈ ರೇಂಜಲ್ಲಿ ಇದೆ.
ಹಾ, ಎಪ್ಪತ್ತು ರೂಪಾಯಿ ಓಕೆ ಓಕೆ ಸರ್, ಇದಕ್ಕೆ ರೋಗಗಳು ಅಂದ್ರೆ ಯಾವ್ದು ಕಾಣಿಸ್ಕೋಬಹುದು ಸರ್?
ಸರ್, ಇದಕ್ಕೆ ರೋಗಗಳಂತ ಹೇಳಿದ್ರೆ ವೈಟ್ ಫ್ಲೇ ತುಂಬಾ ಇರುತ್ತೆ.
ಹಾ
ಫಂಗಿಸೈಡ್ಸ್, ನಾರ್ಮಲ್ ಫಂಗಿಸೈಡ್ ಬರುತ್ತೆ.
ಹಾ ಇನ್ ಆ ಥರ
ಎಲ್ಲ ಕೋಸ್ಗಳಿಗೆ ಹೆಂಗ್ ಬರುತ್ತೆ ಸೇಮ್
ಈ ನಾರ್ಮಲ್ ಆಗಿ ಏನು ಹೂಕೋಸು ಇರುತ್ತೆ, ಅದಕ್ಕೆ ಏನ್ ಬರುತ್ತೆ ಅದೇ ತರ.
ಸೇಮ್ ಸೇಮ್ ಅದೇ
ಸರ್, ಯಾವ ಮಣ್ಣಲ್ಲಿ ಇದನ್ನ ಆರಾಮಾಗಿ ಬೆಳಿಬೋದು ಸರ್ ರೈತರು?
ಸರಿ. ಎಲ್ಲ ಮಣ್ಣಲ್ಲೂ ಬೆಳಿಬೋದು.
ಹಾ.
ಒಂದ್ ಸ್ವಲ್ಪ ನೀರು ಇಂಗೋ ಮಣ್ಣಾದ್ರೆ ತುಂಬಾ ಒಳ್ಳೇದು ಸರ್. ನೀರು ನಿಲ್ಬಾರ್ದು.
ಓ, ನೀರ್ ನಿಲ್ಬಾರ್ದು, ಹರಿ ಹರಿತಾ ಇರ್ಬೇಕಾ?
ಅಲ್ಲ, ನೀರನ್ನ ಮಣ್ಣು ಕುಡ್ಕೊಳ್ಳೋ ಮಣ್ಣಾಗಿರ್ಬೇಕು.
ಓ ಓಕೆ
ಅಂದ್ರೆ ಈಗ ಮಳೆ ಎಲ್ಲ ಬಿದ್ದ ನಾಲ್ಕು ದಿವಸ ಇಲ್ಲ ಒಂದ್ ವಾರ ಮಳೆ ಬೀಳುತ್ತಲ್ಲ, ಆ ಟೈಮಲ್ಲಿ ಭೂಮಿಲಿ ನೀರ್ ನಿಲ್ಲೋ ತರ ಆದ್ರೆ ಇದು ಬುಡ ಕೊಳಿ ರೋಗ ಜಾಸ್ತಿ ಆಗ್ಬಿಡುತ್ತೆ.
ಹಾ ಹಾ ಓ ಓಕೆ. ಇದಕ್ಕೆ ಟಾನಿಕ್ ಏನಾದ್ರು ಕೊಡ್ತೀರಾ ಸರ್? ಹೂ ಇದು ಇಳುವರಿ ಇಳುವರಿ ಬರೋಕೆ ಅಂತ ಏನಾದ್ರು ಕೊಡ್ತೀರಾ ಸಪ್ರೇಟ್ ಆಗಿ?
ಹ್ಮ್ ಟಾನಿಕ್ ಎಲ್ಲ ಕೊಡ್ತೀವಿ ಸರ್. ಹಾ, ಅದೇ ಅಂದ್ರೆ ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳು ಕೊಡ್ತೀವಿ, ಮತ್ತೆ ಹ್ಯೂಮಿಕ್, ಫಲ್ವಿಕ್, ಅಮಿನೋ ಆಸಿಡ್ ಈ ತರದ್ದೆಲ್ಲ ಟಾನಿಕ್ಗಳನ್ನ ಕೊಡ್ತೀವಿ ಸರ್ ಇದಕ್ಕೆ ನಾವು.
ಹಾ ಹಾ ಓಕೆ ಓಕೆ
ಅದೆಲ್ಲ ನಾವೇ ತಂದು ಇಟ್ಕೊಂಡಿದ್ದೀವಿ, ಅದನ್ನು ಕೊಡ್ತಾ ಇರ್ತೀವಿ ಸರ್.
ಹಾ
ಫರ್ಟಿಲೈಸರ್ ಜೊತೆ ಕೊಡ್ತಾ ಇರ್ತೀವಿ.
ಸರ್, ಇದು ಹೈಟ್ ಆಗ್ಬೋದಾ? ಇಷ್ಟ ಇದೇ ತರ ಇರುತ್ತಾ?
ಸರ್ ಹೈಟ್ ಆಗುತ್ತೆ ಇದು, ಒಂದೂವರೆ ಅಡಿ ಒಂದು ಮುಕ್ಕಾಲು ಅಡಿ ಹೈಟ್ ಬೆಳೆಯುತ್ತೆ.
ಹಾ, ಅದು ಹೂಕೋಸ್ ತರಾನೇ ಅಗಲ ಆಗುತ್ತಾ?
ಹ್ಮ್ ಹೌದು ಸರ್.
ಸರ್, ಈಗ ನೀವು ಬೆಳೆದಿರೋ ಒಂದ್ ಎಕರೆಗೆ ಎಷ್ಟು ಇಳುವರಿ ಬರುತ್ತೆ ಸರ್ ಇದು?
ಸರ್ ಇದು ಒಂದು ಎಕರೆಗೆ ಒಂದು ಐದು ಟನ್ ಬರ್ಬೋದು ಸರ್, ಐದರಿಂದ ಆರು ಟನ್ ಒಳಗಡೆ ಬರುತ್ತೆ.
ಹಾ.
ಸಾಮಾನ್ಯವಾಗಿ ಒಂದು ಹೂವು ಇನ್ನೂರ ಐವತ್ತರಿಂದ ನಾನ್ನೂರು ಗ್ರಾಮ್ ಒಳಗಡೆ ಬರುತ್ತೆ ಸರ್.
ಓಕೆ.
ಐನೂರು ಗ್ರಾಮು ಬರ್ಬೋದು, ಆ ಥರ ಮುನ್ನೂರು, ಇನ್ನೂರೈವತ್ತು ಗ್ರಾಮ್, ನಾನ್ನೂರು ಗ್ರಾಮ್ ಈ ಥರ ಒಂದು ಹೂವು ಬರುತ್ತೆ
ಹ್ಮ್. ಹಾ ಹಾ ಎಸ್ ಸರ್. ಎಷ್ಟು ಆಗ್ಬೋದು ಸರ್ ನಿಮ್ಗೆ ಆದಾಯ ಅಂತಂದ್ರೆ ಇದರಲ್ಲಿ?
ಸರ್. ಅದು ಡಿಪೆಂಡ್ಸ್ ರೇಟ್ ಮೇಲೆ ಹೋಗುತ್ತೆ.
ಹಾ.
ಈಗ ಮೂವತ್ತು ರೂಪಾಯಿ ರೇಟ್ ಇದೆ ಅಂತಂದ್ರೆ ಆರು ಟನ್ ಅಂತ ಲೆಕ್ಕ ಹಾಕೊಂಡ್ರೆ ಆ ಒಂದು ಲಕ್ಷದ ಎಂಬತ್ತು ಸಾವಿರ ಆಗುತ್ತೆ.
ಹ್ಮ್ ಹ್ಮ್
ಅದೇ ಎಪ್ಪತ್ತು ರೂಪಾಯಿ ಅಂತಿದ್ದಾಗ ಡಬಲ್ ಆಗುತ್ತೆ.
ಹಾ. ಓ
ಮೇಂಟೈನ್ ಮಾಡ್ಕೊಂಡು ನಾವು ಕಾಪಾಡ್ಕೋಬೇಕು ಇದನ್ನ.
ಈ ಮೂಲಕ ರೈತರು ಏನಾದ್ರು ಇದನ್ನ ಬೆಳಿತೀನಿ ಅಂದ್ರೆ ಬೆಳಿಬಹುದಾ ಸರ್? ರೈತರು ಆದಾಯ ಮಾಡ್ಬೋದಾ?
ಹಾ, ಬೆಳಿಬೋದು ಸರ್. ಒಂದ್ ಸ್ವಲ್ಪ ಮೇಂಟೈನ್ ಮಾಡ್ಬೇಕು ಇದನ್ನ.
ಹ್ಮ್. ಹಾ ಹಾ ಹಾ
ಮೇಂಟೈನ್ ಮಾಡಿ ಮೇಂಟೈನ್ ಮಾಡಿದ್ರೆ ಆಗುತ್ತೆ ಸರ್, ಬೆಳಿಬೋದು.
ಇದು ಕೆಲವೊಬ್ಬ ರೈತರಿಗೆ ಇದು ಹೊಸ ಬೆಳೆ ತರ ಕಾಣಿಸುತ್ತೆ, ಆ ತರ ಏನಿಲ್ಲ?
ಹೌದು ಸರ್.
ಹಾ
ಅಂದ್ರೆ ಈ ನಮ್ಮ ಪ್ರಾಂತ್ಯದಲ್ಲಿ ತುಂಬಾ ಕಡಿಮೆ ಜನ ಇದನ್ನ ಬೆಳೆಯೋದು. ಅಂದ್ರೆ ಈಗ ನಾನು ಹಾಕಿ ನಮ್ಮ ಸುತ್ತಮುತ್ತ ಯಾರು ಹಾಕಿಲ್ಲ ಇದನ್ನ ಸದ್ಯಕ್ಕೆ.
ಹಾ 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 ಓ, ನಿಮ್ ಸುತ್ತಮುತ್ತ ಭಾಗದಲ್ಲಿ ಎಲ್ಲೂ ಹಾಕಿಲ್ಲ.
ನಾನೇ ಎಲ್ಲೂ ಹಾಕಿಲ್ಲ, ನಾನೇ ಫಸ್ಟ್ ಪ್ರಥಮ ಬಾರಿಗೆ ಹಾಕಿರೋದು ಇದನ್ನ.
ಹಾ ಹಾ.
ಹಾಗಾಗಿ ಬೆಳಿಬೋದು, ಏನು ತೊಂದರೆ ಇಲ್ಲ ಸರ್, ಚೆನ್ನಾಗಿ ಬರುತ್ತೆ, ಬೆಳಿಬೋದು.
ಸರ್, ಈಗ ನೀವು ಪ್ರಥಮ ಬಾರಿಗೆ ಹಾಕಿದೀರಾ ಅಂದ್ರೆ ಈ ವಿಚಾರಗಳನ್ನ ತಿಳ್ಕೊಂಡಿರೋದು ಮುಂಚೆಯಿಂದನೂ ಗೊತ್ತಿತ್ತಾ ಅಥವಾ ಎಲ್ಲಾದ್ರೂ?
ಇಲ್ಲ, ಗೊತ್ತಿದೆ ಸರ್, ಮುಂಚೆಯಿಂದ ವಿಚಾರ ಗೊತ್ತಿತ್ತು.
ಹಾ ಹಾ ಹಾ.
ಆ, ಹಾಕೋಣ ಅಂತ ನಾವು ಆಕ್ಚುಲಿ ಅಕ್ಟೋಬರಲ್ಲೇ ಹಾಕ್ಬೇಕಿತ್ತು, ಅದು ಲೇಟಾಗಿ ಇವಾಗ ಹಾಕಿದ್ವಿ ಸರ್.
ಹ್ಮ್ ಹ್ಮ್ ಈ ಯಾವ ವಾತಾವರಣಕ್ಕೆ ಇದು ಬೇಗ ಇಳುವರಿ ಕೊಡ್ಬೋದು ಸರ್?
ಸರ್ ಇದು ಬೇಸಿಗೆಗಾಲ ಅಲ್ಲದೆ ಬೇರೆ ಟೈಮಲ್ಲಿ ಹಾಕಿದ್ರೆ ಬೆಳೆ ತುಂಬಾ ಚೆನ್ನಾಗಾಗುತ್ತೆ.
ಹಾ ಹಾ ಓಕೆ.
ಹಾ, ತುಂಬಾ ಬಿಸಿಲು ಇರಬಾರ್ದು, ಟೆಂಪ್ರೇಚರ್ ಇರಬಾರ್ದು ಇದಕ್ಕೆ.
ಹಾ ಹಾ ಮಾಹಿತಿಯನ್ನ ಕೊಟ್ಟು ಹೇಗೆ ನಾವು ಇಳುವರಿ ಪಡಿಬಹುದು, ಹೇಗೆ ರೋ- ಗುಣಲಕ್ಷಣಗಳನ್ನ ನೋಡ್ಕೊಳ್ಳೋದು ಹಾಗೂ ಮಾರ್ಕೆಟಿಂಗ್ ಹೇಗೆ ಮಾಡುವುದು ಅನ್ನೋ ಎಲ್ಲಾ ವಿಚಾರಗಳನ್ನ ನಮಗೆ ಇಂಚಿಂಚು ಮಾಹಿತಿಯನ್ನು ಕೊಟ್ಟಂತಹ ಪ್ರಗತಿಪರ ರೈತರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ. ಹಾಗೂ ನೀವೇನಾದ್ರೂ ಬ್ರೊಕೊಲಿ ಫಾರ್ಮಿಂಗ್ ಮಾಡ್ತೀನಿ ಅನ್ನೋದಾದ್ರೆ, ಬ್ರೂಕ್ಲಿಯನ್ನ ಬೆಳೆದು ಒಳ್ಳೆಯ ಆದಾಯ ಮಾಡ್ತೀನಿ ಅನ್ನೋದಾದ್ರೆ, ಆ, ಇವರು ನಿಮ್ಗೆ ಯಾವಾಗ್ಲೂ ಸಪೋರ್ಟಿವ್ ಆಗಿರ್ತಾರೆ. ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಇರುತ್ತೆ ಅಂತ ಹೇಳ್ತಾ ನೀವು ಕರೆ ಮಾಡಿ ಇದರ ಒಂದು ಡೀಟೇಲ್ಸ್ ನ ಕಲೆಕ್ಟ್ ಮಾಡ್ಕೋಬಹುದು. ಹಾಗೂ ನಿಮಗೇನಾದರೂ ಬ್ರೂಕ್ಲಿಯ ಬೆಳೆಯುವುದು ಹೇಗೆ ಅನ್ನುವ ವಿಚಾರಗಳೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಹಾಗೂ ಇದು ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಆ, ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you.